ಆಫೀಸ್ ಬರಲ್ವಾ ಲಕ್ಷ್ಮಣ ನಿಮ್ಮ ಕೋಡ್ ಇಲ್ವಾ ಏನ್ ದಸರ ಕೋರ್ವಾ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದೀನಿ ಅವ್ನೋ ಏ ಬಾಯ್ ಕಡೆ ಜೀನ್ಸ್ ಪ್ಯಾಂಟ್ ಅಲ್ಲ ಕಡೆ ಬನ್ನಿ ಬನ್ನಿ ಜೀನ್ಸ್ ಪ್ಯಾಂಟ್ ಅಲ್ಲೇ ಕಡೆ ಬನ್ನಿ ಇದೇನು ಆರ್ಟಿಒ ಆಫೀಸು ನಮ್ಗೆ ಅರ್ಥ ಆಗ್ತಾ ಇಲ್ಲ ಹೊಡಿದಿ ಸರ್ ನೀವು ಏನ್ ಕಂಟ್ರೋಲ್ ಮಾಡ್ತೀರಿ ಕೊಟ್ಟಿದ್ ಸರ್ ಅಂತ ಹೇಳಿದ್ರಿ ಇವಾಗ ಹೇಳಿ ಏನು ರಿಗ್ಲೆಕ್ಟ್ ಮಾಡಿದ್ರಿ ನೀವು ಇದು ಟ್ರಾನ್ಸ್ಫರ್ ಆಫೀಸರ್ ಆಗಿ ವೈ ಯಾವ ಡಿಸ್ ಜೀನ್ಸ್ ಪ್ಯಾಂಟ್ ಸರ್ ಯಾಕೆ ಮಾಡಿಲ್ಲ ನೀವು ನೀನು ರೆಟರ್ ಎಂಪ್ಲಾಯ್ಸೂರ್ಜ ರೆ ಎಂಪ್ಲಾಯ್ಸ ಎಂತ ಮಾಡ್ತಿರೀ ಫೋರ್ ಬರ್ಬೇಕಾದ ಕೆಲಕಂಬನಿ ನಾಳೆಯಿಂದ ಈ ಆಫೀಸ್ ಬರ್ಬೇಕಾದ್ರೆ ಗೌರ್ಮೆಂಟ್ ಒಂದು ಫೋನ್ ಮಾಡಿದ ತಾನೇ ಯೂನಿಫಾರ್ಮ್ ಇರಬೇಕು ಅಂತ ಯೂನಿಫಾರ್ಮ್ ಇರ್ಬೇಕು ಅಂತಾನೆ ಡ್ರೆಸ್ ಕೋರ್ಟ್ ಇದೆ ನಾಳೆಯಿಂದ ಒಂದು ಕೆಲಸ ಮಾಡಿದ್ದು ಟಿ ಶರ್ಟ್ ಹಾಕೊಂಡ್ಬಂದವನೇ ಏ ಒಂದು ಕೆಲಸ ಮಾಡು ಇಲ್ಲಿಗೆ ನಿಕ್ಕಾಗ ಹಾಕೊಂಡ್ಬಂದ್ಬಿಡಪ್ಪ ನೀವು ಅದು ಕೆಲಸ ಮಾಡ್ತಿರ್ಬೇಕು ಹೆಣ್ಮಕ್ಳು ಇದ್ದಾರೆ ಇಲ್ಲಿ ಈ ಆಫೀಸ್ ಬಂದಾಗ ನಿಮ್ಮ ಊಟ ಹಾಕೋ ದೇವ್ ದೇವಸ್ಥಾನ ಇದು ಇಲ್ಲಿ ಕಾಯ ವಾಚ ಮನಸ ಬದುಕಬೇಕು ಬರ್ತೀವಿ ಏನಕ್ಕೆ ಬರ್ತೀರಿ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಟಿ ಶರ್ಟ್ ಹಾಕ್ಕೊಂಡು ಹತ್ತ ಮನೆಗೆ ಬಂದಂಗೆ ಬಂದಿದ್ಯಾ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ರೆಗ್ಯುಲರ್ ಎಂಪ್ಲಾಯ್ಸ್ ಇವರು ಆಗ ಗ್ಯಾರಂಟಿ ಇಷ್ಟಮarta ಒಂದು ಆಫೀಸ್ ಬರಲ್ಲ ಲಕ್ಷಣ ನಿಮ್ಮ ಕೋಡ್ ಇಲ್ವಾ ಏನು ದಶಕ ಬರಬೇಕು ಕೋಡ್ ಇಲ್ವಾ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದೀನಿ ಇದು આવತಾರ ಅವನು ನೋಡಿ ಕಣ ಏ ಬಾಯ್ ಇಲ್ಲಿ ಕಡೆ ಜೀನ್ಸ್ ಪ್ಯಾಂಟ್ ಹಾಕರಣೆ ಇದು ಬನ್ನಿ ಜೀನ್ಸ್ ಪ್ಯಾಂಟ್ ಅಲ್ಲಿ ಕರಣೆ ಆ ಫೋನೋ ಜೀನ್ಸ್ ಪ್ಯಾಂಟ್ ಕರ ಇದೇನು ಆಟೋ ಆಫೀಸೋ ನಮಗೆ ಅರ್ಥ ಆಗ್ತಾ ಇಲ್ಲ ವಾಟ್ ಸರ್ ನೀವು ಏನು ಕಂಟ್ರೋಲ್ ಮಾಡ್ತೀರಿ ಹದಿನೈದು ಕೋಟಿ ಸರ್ ಅಂತ ಹೇಳಿದ್ರಿ ಇವಾಗ ಹೇಳಿ ಏನು ರೆಗ್ಯುಲೆಕ್ಟ್ ಮಾಡಿದ್ರಿ ನೀವು ಹಿಂಗೆ ಟ್ರಾನ್ಸ್ಫರ್ ಆಫೀಸರ್ ಆಗಿದೆ ಓಯೋ ನಾಟ್ ರೆಗ್ಯುಲೇಟ್ ದಿಸ್ ಜೀನ್ಸ್ ಪ್ಯಾಂಟ್ ಸರ್ ಯಾಕೆ ಮಾಡಿಲ್ಲ ನೀವು ನೀವೇನು ರಿಟರ್ನ್ ಎಂಪ್ಲಾಯ್ಸಾ ನೀವು ಮೂರು ಜನ ರಿಟರ್ನ್ ಎಂಪ್ಲಾಯ್ಸ ಎಂತ ಮಾಡ್ತೀರಿ ಕೋರ್ಟ್ ಬರಬೇಕ ಮನೆ ನಾಳೆಯಿಂದ ಈ ಆಫೀಸ್ ಬರಬೇಕಾದ್ರೆ ಗೌರ್ಮೆಂಟ್ ಒಂದು ಫೋನ್ ಮಾಡಿದ ತಾನೇ ಯೂನಿಫಾರ್ಮ್ ಇರಬೇಕು ಅಂತ ಆ ಯೂನಿಫಾರ್ಮ್ ಇಸ್ಬೇಕು ಅಂತಾನೆ ಡ್ರೆಸ್ ಡ್ರೆಸ್ ಇದೆ ನಾನಿಂದ ಒಂದ್ ಕೆಲಸ ಮಾಡಿದ್ರು ಟಿ ಶರ್ಟ್ ಏ ಒಂದ್ ಕೆಲಸ ಮಾಡು ಇಲ್ಲಿಗೆ ನಿಖಲ್ ಹಾಕೊಂಡ್ ಬಂದ್ಬಿಡಪ್ಪ ನೀವ್ ಅದು ಕೆಲಸ ಮಾಡ್ತಿರ್ಬೇಕು ಹೆಣ್ಮಕ್ಳಿ ಇಲ್ಲಿ ಈ ಆಫೀಸ್ ಬಂದಾಗ ನಿಮ್ ಊಟ ಹಾಕೋ ದೇವ್ ದೇವಸ್ಥಾನ ಇದು ಇಲ್ಲಿ ಕಾಯ ವಾಚ ಮನಸ ಬದುಕಬೇಕು ಬರ್ತೀವಿ ಏನಕ್ಕೆ ಬರ್ತೀರಿ ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಹತ್ತ ಮನೆಗೆ ಬಂದ್ ಬಂದಿದ್ಯಾ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ರೆಗ್ಯುಲರ್ ಎಂಪ್ಲಾಯ್ಸ್ ಇವರು Og að gráta við ístimarðar um að hann var servisa